Hello friends, welcome to my channel. Aase ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲೇದಾಗಿ ಮೀನಾ ಅವ್ರ ಅಮ್ಮಂಗೆ ಫೋನ್ ಮಾಡಿಬಿಟ್ಟು ಫಂಕ್ಷನ್ ಇದೆ ಅಂತ ಹೇಳ್ತಾಳೆ. ಓ ಹೌದಾ, ತುಂಬ ಖುಷಿ ಆಯ್ತಮ್ಮ, ಪಾರ್ಟಿನ ಅಂತ ಕನಕ ಹೇಳಿದಾಗ, ಹಾಗೇನಿಲ್ಲ ಚಿಕ್ಕದಾಗಿ ಮಾಡ್ತಿದ್ದೀವಿ, ನೀನು ಅಮ್ಮ ಎಲ್ಲರೂ ಬನ್ನಿರಿ ಫಂಕ್ಷನ್ಗೆ ಅಂತ ಕರಿತಾ ಇರ್ತಾಳೆ. ಅವಾಗ ಅಲ್ಲಿ ಸೂರ್ಯ ಬಂದ್ಬಿಟ್ಟು ಕರೀತಾನೆ. ಮೀನನ ಹತ್ರ ಅವ್ರ ಅಮ್ಮ ಸರಿ ಹಾಗಾದರೆ ಅಜ್ಜಿಗೆ ಏನೇ ತೊಗೊಂಬರ್ಲಿ ಅಂತಂದಾಗ, ನಿನ್ನಿಷ್ಟ ಕಣಮ್ಮ ಅಂತಂದಾಗ, ಅಯ್ಯೋ ಅತ್ತ ಏನು ಬೇಡ, ನೀವು ಬನ್ನಿರಿ, ಅದೇ ತುಂಬ ಖುಷಿಯಾಗುತ್ತೆ ಅವ್ರಿಗೆ, ನಿಮ್ಮ ಆಶೀರ್ವಾದ ಅವ್ರಿಗೆ, ಅವ್ರ ಆಶೀರ್ವಾದ ನಿಮಗಿದ್ರೆ ತುಂಬ ಒಳ್ಳೇದಾಗುತ್ತೆ, ಬನ್ನಿರಿ ಸಾಕು ಅಂತಾನೆ. ಸರಿಯಪ್ಪ ಅಂತಂದಾಗ, ಏನೇ ಅಳಿಯಂದ್ರು ಈಗ ಹೇಳ್ತಿದ್ದಾರೆ, ಏನಾದರೂ ತೊಗೊಂಬರ್ಬೇಕಲ್ವಾ ಅಂತಂದಾಗ, ಅಮ್ಮ ಏನು ಬೇಡ, ಏನಾದರೂ ಕೊಡಬೇಕು ಅಂತಿದ್ರೆ ನಿನ್ನಿಷ್ಟ ಕಣಮ್ಮ ಅಂತ ಫೋನ್ ಮಾಡಿ ಕಟ್ ಮಾಡಿ ಇಡ್ತಾಳೆ. ಈ ಕಡೆ ಕನಕ, ಅಮ್ಮ ಹೋಗೋದೇ ನಮ್ಮ ಪಾರ್ಟಿಗೆ ಅಂತಂದಾಗ, ಹ್ಞೂ ನಮ್ಮ ಹೋಗೋದು ಅಂತಂತಾನೆ. ಸರಿ ಮಂಜುಗಾದ್ರೂ ಹೇಳೋಣ ಅಂತಿದ್ರೆ ಅವ್ನು ಬರಲ್ಲ ಅಂತ ಅಂದಾಗ, ಅವ್ನು ಬಂದರೆ ಸುಮ್ಮನೆ ಜಗಳ, ನಾವೇ ಹೋಗೋಣ ಬಿಡು ಅಂತ ಅಂತ ಮಾತಾಡ್ತಾ ಇರ್ತಾರೆ. ಮತ್ತೆ ಅದು ಲಕ್ಕಿಗೆ ಏನಾದರೂ ತೊಗೊಂಬರ್ತೀನಿ ಗಿಫ್ಟು ಅಂತ ಮಾತಾಡಿದ್ರು. ನಾವು ಚೈನ್ ತೊಗೊಂಬರ್ಬೇಕು ಅಂತಿದ್ರೆ ಅದು ಹಾಳಾಗೋಯ್ತು ಅಂತಂತ ಜೋರಾಗಿ ಕೂಗ್ತಾನೆ. ಏನು ಇಷ್ಟೊಂದು ಜೋರಾಗಿ ಮಾತಾಡ್ತಿದ್ದೀರಾ, ನಿಧಾನ ಅಂತ ಹೇಳ್ತಾಳೆ. ಇದಕ್ಕೆಲ್ಲ ಕಾರಣ ಆ ಮನೋಜನೇ ಅಂತ ಅಂತಾನೆ. ಅದಕ್ಕೆ ಇದೆಲ್ಲ ಹೇಗೆ ಗೊತ್ತಾಗುತ್ತೆ, ಅವರೇ ಕಾರಣ ಅಂತ ಹೇಗೆ ಹೇಳೋಕ್ಕಾಗುತ್ತೆ, ಸುಮ್ಮನೆ ಇರಿ ಅಂತ ಅಂತಾಳೆ. ಚೈನ್ ಕೊಡಬೇಕು ಅಂತ ಎಷ್ಟೊಂದು ಆಸೆ ಇತ್ತು, ಅದೆಲ್ಲ ಇವನಿಂದಾನೇ ಹಾಳಾಗಿದ್ದು, ನನಗೆ ಚೆನ್ನಾಗಿ ಗೊತ್ತು, ಇವನೇ ಅದನ್ನು ಕಿತಾಪತಿ ಮಾಡಿರ್ತಾನೆ ಅಂತ ಅಂತಾನೆ. ಸರಿ ಆಯ್ತು ಅದನ್ನ ಬಿಡಿ, ಇವಾಗ ಲಕ್ಕಿ ಅಜ್ಜಿಗೆ ಏನು ಕೊಡಬೇಕು ಅಂತ ಯೋಚನೆ ಮಾಡೋಣ ಅಂತಂದಾಗ, ನಾನು ಅದನ್ನೇ ಯೋಚನೆ ಮಾಡ್ತಿದ್ದೀನಿ, ಒಂದು ತಿಳಿತಾ ಇಲ್ಲ ಅಂತಾನೆ. ನೀವು ಅವರಿಗೆ ಮನಸ್ಸಿಂದ ಏನೇ ಕೊಟ್ರು ಅವರಿಗೆ ತುಂಬ ಖುಷಿ ಆಗುತ್ತೆ, ಆದರೆ ಅದನ್ನ ಸಮಾಧಾನ ರೀತಿಯಿಂದ ಯೋಚನೆ ಮಾಡಿ ನೋಡಿ ಅಂತ ಅಂತಾಳೆ. ಸರಿ ಆಯ್ತು ಅಂತಾನೆ. ಸರಿ ಆಯ್ತು, ಲೈಟ್ ಆಫ್ ಮಾಡ್ಕೊಂಡ್ ಬರ್ತೀನಿ, ನೀವು ಮಲ್ಗ್ ನಡೀರಿ ಅಂತ ಕಳಿಸ್ತಾಳೆ. ಬೆಳಗಾದ್ಮೇಲೆ ಸೂರ್ಯ ಲಕ್ಕಿನ ಕರ್ಕೊಂಡ್ ಬರ್ತಾ ಇರ್ತಾನೆ ಕಾರಲ್ಲಿ. ಅವಾಗ ಲಕ್ಕಿ, ಯಾಕೋ ಮೈಯಲ್ಲಿ ಹುಷಾರಿಲ್ವೇನೋ ಅಂತಂದಾಗ, ಏನಿಲ್ಲ ಚೆನ್ನಾಗಿದ್ದೀನಿ ಅಂತಾನೆ. ಮತ್ತ್ಯಾಕೋ ಹೀಗಿದೆಯಾ ಅಂತ ಕೇಳ್ತಾಳೆ. ನಾನು ಬಸ್ ಇಳ್ದಾಳಿಂದ ನೋಡ್ತಿದ್ದೀನಿ, ನಿನ್ ಮುಖದಲ್ಲಿ ಸಂತೋಷನೇ ಇಲ್ಲ, ನಾನು ಬಂದಿರೋದು ಯಾಕೆ ನಿನ್ಗೆ ಇಷ್ಟ ಇಲ್ವಾ ಅಂತಂದಾಗ, ಏನ್ ಲಕ್ಕಿ ನೀನ್ ಹೀಗೆ ಮಾತಾಡ್ತಿದೀಯಾ ಅಂತನ್ ಸೂರ್ಯ. ಮುಖದಲ್ಲೇ ನೋಡಿ ನನ್ಗೇನಾಗುತ್ತೆ ಅನ್ನೋದು ನಿನಗೆ ಗೊತ್ತು, ನಿನ್ಗೋಸ್ಕರ ನಾನು ಎಷ್ಟು ಕಾಯ್ತಿದ್ದೀನಿ ಅನ್ನೋದು ಗೊತ್ತು, ಹೀಗೆ ಮಾತಾಡ್ತಿದೀಯಲ್ಲ ಅಂತಾನೆ. ಮತ್ತೇನಕ್ಕೆ ಈಗ ಸಪ್ಪಗಿದೀಯಾ ಅಂತಂದಾಗ, ನೈಟು ಸವಾರಿ ಬಂದಿತ್ತು, ಟ್ರಿಪ್ ಎಲ್ಲ ಹೋಗಿದ್ದೀನಲ್ಲ, ಸುಸ್ತಾಗ್ತಾ ಇತ್ತು ಅದಕ್ಕೆ ಅಂತ ಅಂತಾನೆ. ನೀನು ಹಾಗೆ ಹೇಳಿದ್ರೆ ನಾನು ಆಟದಲ್ಲೇ ಬರಲಿಲ್ವಾ ಅಂತಂದಾಗ, ನೀನು ಕರ್ಕೊಂಬರೋದು ನನಗೇನು ಕಷ್ಟನಾ ಅಂತಂತ ಕರ್ಕೊಂಡು ಬರ್ತಾ ಲಕ್ಕಿನ ಕಾರಲ್ಲಿ ಕರ್ಕೊಂಡ್ ಬರ್ತಾ ಇರುವಾಗ ಸಿಗ್ನಲಲ್ಲಿ ನಿಲ್ಲಿಸ್ತಾನೆ. ಆವಾಗ ಏನೋ ಕಾಲ ಇಷ್ಟೊಂದು ಕೆಟ್ಟದಾಗಿ ಹೋಗಿದೆ ಅಂತಂದಾಗ, ಏನಕ್ಕೆ ಅಂತಂದಾಗ, ನೋಡಲ್ಲಿ ಮೈತುಂಬ ಒಡವೆ ಹಾಕೊಂಡು ಹೆಂಗೆ ಓಡಾಡ್ತಾ ಇದ್ದಾರೆ, ಒಡವೆಗಳು ನೋಡಿ ಸೂರ್ಯನಿಗೆ ಬೇಜಾರಾಗುತ್ತೆ. ಆವಾಗ ಲಕ್ಕಿ, ಕಾಲ ತುಂಬ ಕೆಟ್ಟಾಗೋಗಿದೆ, ಇವಾಗ ಈ ಥರ ಎಲ್ಲ ಹಾಕ್ಕೊಂಡು ಓಡಾಡಬಾರ್ದು ಅನ್ನೋದೇ ಗೊತ್ತಿಲ್ಲ ಜನಕ್ಕೆ ಅಂತಂದಾಗ ಸೂರ್ಯ, ಈ ಥರ ಹಾಕೊಂಡು ಓಡಾಡೋದೇ ಫ್ಯಾಷನ್ ಅನ್ಕೊಂಡ್ಬಿಟ್ಟಿದ್ದಾರೆ ಅಂತಾನೆ ಸೂರ್ಯ. ಯಾರಿಗೆ ಗೊತ್ತದು ನಿಜವನೋ ನಕಲಿನೋ ಒಂದು ಗೊತ್ತಾಗಲ್ಲ ಅಂತಂದಾಗ ಸೂರ್ಯನಿಗೆ ಕೋಪ ಬರುತ್ತೆ. ಇವಾಗ ನಕಲಿ ಯಾವುದು ಅಸಲಿ ಯಾವುದು ಅನ್ನೋದೇ ಗೊತ್ತಾಗಲ್ಲ ಒಡವೆಗಳಿಗೆ ಅಂತಂದಾಗ, ಹೌದು ಲಕ್ಕಿ, ಅವನ್ನ ಕಂಡಿಡ್ದೇ ಹಿಡಿತೀನಿ ನಾನು ಅಂತಂದಾಗ, ಅವಳು ಹಾಕೊಂಡಿರೋದು ನಕಲಿನೋ ಅಸ್ಲು ಅಂತಂತ ನೀನು ಹೆಂಗೆ ಕಂಡುಹಿಡಿತೀಯಾ, ಏನಕ್ಕೆ ಅಂತ ಕೇಳ್ತಾಳೆ. ಹಾಗಲ್ಲ ಬಿಡು, ಏನೂ ಇಲ್ಲ ಅಂತ. ಆಮೇಲೆ ಸೂರ್ಯ ಲಕ್ಕಿನ ಮನೆಗೆ ಕರ್ಕೊಂಬರ್ತಾನೆ. ಆವಾಗ ಆಚೆ ನಿಂತ್ಕೊಂಡು ರಂಗನಾಥ್ welcome ಮಾಡ್ತಾನೆ. ಈ ಕಡೆ ಮನೆಯಲ್ಲಿ ನೀನು ಆರತಿ ಎತ್ತಬೇಕು ಅಂತ ಆರತಿ ತೊಗೊಂಡ್ಬರ್ತಾನೆ. ಇದೇನಕ್ಕೆ ಅಂತಂದಾಗ, ಲಕ್ಕಿ ಬರ್ತಾ ಇದ್ದಾರಲ್ವಾ, ಅವರಿಗೆ ಆರತಿ ಮಾಡಿ ಒಳಗೆ ಕರ್ಕೊಂಡಾಗ ಅಂತಂದಾಗ, ಏನೆಲ್ಲ ಮಾಡಿ ಹೊಗಳ್ಸ್ಕೋಬೇಕು ಅಂತನಾ, ರೋಹಿಣಿ ಇದನ್ನ ತಗೋ ಆರತಿ ಮಾಡೋಗು ಅಂತಂದಾಗ, ಶ್ರುತಿ, ಮನೋಜ್, ರೋಹಿಣಿ ಎಲ್ಲರೂ ಬನ್ರಿ ಅಂತ ಕರೀತಾಳೆ. ಅವಾಗ ಇದೇನಕ್ಕೆ ಅಂತಂದಾಗ, ಅಜ್ಜಿ ಬರ್ತಾ ಇದ್ದಾರಲ್ಲ ಅತ್ತೆ ಅವರಿಗೆ welcome ಮಾಡೋಕ್ಕೆ ಅಂತಂದಾಗ, ಓ welcome ಮಾಡಕ ಬನ್ರಿ ಅಂತ ಹೋಗ್ತಾನೆ. ಅವರು ಸೇರಿಬಿಟ್ಟು ಹ್ಯಾಪಿ ಬರ್ಡೇ ಅಂತ ಅಜ್ಜಿಗೆ ವಿಶ್ ಮಾಡ್ತಾರೆ. ಓ thank you ಅಂತ ಹೇಳ್ಬಿಟ್ಟಾದ್ಮೇಲೆ ಇಬ್ಬರು ಆರತಿ ಮಾಡ್ರಿ ಅಂತ ಇಬ್ರಿಗೂ ಕೊಟ್ಟಾದ್ಮೇಲೆ, ಏನು ಇಬ್ಬರಿಗೆ ಕೊಡ್ತಾ ಇದೀಯಾ, ಮೀನಾ ಎಲ್ಲಿ ಅಂತ ಕೇಳ್ತಾಳೆ. ಅವಾಗ ಅದು ಅಂತ ಅಂತಾಳೆ ಶಾಂತಿ. ಅವಾಗ ರಂಗನಾಥ್ ಬಾರಮ್ಮ ಮೀನಾ ಆರತಿ ಮಾಡ್ಬಾ ಅಂತ ಕರೀತಾಳೆ. ಪರವಾಗಿಲ್ಲ ಮಾವ ಅವರಿಬ್ಬರೇ ಮಾಡಲಿ ಅಂತಂದಾಗ ಸೂರ್ಯ ಲಕ್ಕಿ ಇದನ್ನೆಲ್ಲ ರೆಡಿ ಮಾಡಿದ್ದು ಮೀನಾ, ಆರತಿ ಎತ್ತಕ್ಕೆ ಮಾತ್ರ ಇವ್ರು ಬಂದಿದ್ದಾರೆ ಅಷ್ಟೇ ಅಂತಂದಾಗ, ಏ ಶಾಂತಿ ಮೀನನ್ನ ಕರಿ, ಅವ್ರು ಮೂವರು ಸೇರಿಬಿಟ್ಟೆ ನನಗೆ ಆರತಿ ಮಾಡಬೇಕು, ಆವಾಗಲೇ ಸಂತೋಷ. ಅವಳು ಮೊದಲೇ ಮದುವೆ ಆಗಿ ಬಂದಿರೋ ಈ ಸೊಸೆ ಅವಳು, ಅವಳನ್ನ ಬಿಟ್ಟೆ ಹೇಗೆ ಮಾಡ್ತೀಯ, ಅವಳನ್ನ ಕರಿಯೇ ಅಂತ ಅಂತಾಳೆ. ಆರತಿ ಮಾಡಿ ಲಕ್ಕಿನ ಒಳ ಕರ್ಕೊಂಡಾದ್ಮೇಲೆ ಲಕ್ಕಿ ಡೆಕೋರೇಷನ್ ಎಲ್ಲ ನೋಡ್ಬಿಟ್ಟು ಫುಲ್ಲು ಖುಷಿ ಆಗ್ತಾಳೆ. ಆವಾಗ ರಂಗನಾಥ್ ಡೆಕೋರೇಷನ್ ಎಲ್ಲ ಇಷ್ಟ ಆಯ್ತಾನಮ್ಮ ಅಂತಂದಾಗ ತುಂಬ ಖುಷಿ ಆಯ್ತು, ಮನೆ ತುಂಬ ಡೆಕೋರೇಷನ್ ಮಾಡಿದ್ದೀರಾ, ತುಂಬ ಇಷ್ಟ ಆಯ್ತು ಅಂದಾಗ, ಸಾಮಾನ್ಯದ ವಿಷಯನ 80 ವರ್ಷ ದಾಟಿದೀಯ ನೀನು, ಅದಕ್ಕೋಸ್ಕರನೇ ಈ ಸೆಲೆಬ್ರೇಷನ್ ಅಂತ ಹೇಳ್ತಾನೆ. ಆಗ ಸೂರ್ಯ ವಿಶ್ ಹ್ಯಾಪಿ ಬರ್ಡೇ ಅಂತ ವಿಶ್ ಮಾಡ್ತಾನೆ. Thank you ಕಣ ಅಂತಂದಾಗ ರವಿ ಎಲ್ಲ ಇಷ್ಟ ಆಯ್ತಾ ಅಂದಾಗ ತುಂಬ ಇಷ್ಟ ಆಯ್ತು ಅಂತಾನೆ. ಆವಾಗ ಮೀನಾ ಇದನ್ನೆಲ್ಲ ರೆಡಿ ಮಾಡಿದ್ದು ಮಾವನೇ ನಿಂತಿದ್ದು ಮಾಡಿಸಿದ್ದಾರೆ ಅಂತ ಹೇಳ್ತಾರೆ. ಈ ವಯಸ್ಸಲ್ಲಿ ಇದೆಲ್ಲ ನನಗೇನಕ್ಕೋ ಅಂತ ಲಕ್ಕಿ ಹೇಳಿದಾಗ, ಅಮ್ಮ ದೀಪಾವಳಿ ಯುಗಾದಿ ಎಷ್ಟು ಬಂದಾಗ ಸಂಭ್ರಮವಾಗಿರ್ತೀವೋ ನೀನು ಹುಟ್ಟಿದ ಹಬ್ಬದಲ್ಲೂ ಹಂಗೆ ಇರ್ಬೇಕಮ್ಮ ಅಂತ. ಆಗ ಶ್ರುತಿ ಬಂದ್ಬಿಟ್ಟು ಹಗ್ ಮಾಡಿ ಹ್ಯಾಪಿ ಬರ್ಡೇ ಅಂತ ವಿಶ್ ಮಾಡಿಬಿಟ್ಟು, ನಿಮಗೆ 80 ವರ್ಷ ಆಗಿದೆ ಅಂತ ನಂಬಕ್ಕೆ ಆಗ್ತಾ ಇರಲ್ಲ, ಎಷ್ಟು ಆಕ್ಟಿವ್ ಆಗಿದ್ದೀರಾ ನೋಡಿ ಅಂತ ಹೇಳ್ತಾರೆ. ಈ ಬ್ಯೂಟಿಗೆ ಸೀಕ್ರೆಟ್ ಏನು ಅಂತ ಕೇಳಿದಾಗ, ಏನೋ ರವಿ ಇವನು ಹೀಗೆ ಹೇಳ್ತಿದ್ದಾಳೆ ಅಂತಂದಾಗ, ನೀ ಇಷ್ಟೊಂದು ಚೆನ್ನಾಗಿದೆಯಲ್ಲ ಏನು ರಹಸ್ಯ ಅಂತ ಕೇಳ್ತಾ ಇದ್ದಾಳೆ ಅಂತ ಅಂತಾನೆ. ಆವಾಗ ರೋಹಿಣಿ ಬಂದ್ಬಿಟ್ಟು, ಶೋರೂಮಲ್ಲಿ ಬರೋ ಎಲ್ಲ ಕ್ಲೈಂಟ್ಸ್ ಕೂಡ ಈ ವಯಸ್ಸಲ್ಲೇ ಅರೆ ಮುದುಕಿ ಕಂಡಂಗೆ ಕಾಣ್ತಾರೆ, ಆದರೆ ನೀವು ತುಂಬ ಚೆನ್ನಾಗಿದ್ದೀರಾ, ಏನು ಸೀಕ್ರೆಟ್ ಅಂತ ಕೇಳಿದಾಗ, ಈ ಶಾಂತಿನ ಚೆನ್ನಾಗಿ ಗೋಳೈಕೊಂಡ್ರೆ ನನಗೆ ಎನರ್ಜಿ ಎಲ್ಲ ಬಂದ್ಬಿಡುತ್ತೆ ಅಂತ ಹೇಳ್ತಾಳೆ. ಆಗ ಎಲ್ಲರೂ ಸೇರಿ ನಕ್ಬಿಡ್ತಾರೆ. ಅದ್ರದ್ದೇನೋ ಸೀಕ್ರೆಟ್ ಇಲ್ಲ ಕಣ್ರಮ್ಮ, ನಾವು ಹೇಗೆ ಮನಸ್ಸಲ್ಲಿ ಹೇಗೆ ಒಳ್ಳೇದು ಯೋಚನೆ ಮಾಡ್ತೀವೋ ಹಾಗೆ ಎಲ್ರಿಗೂ ಕಾಣ್ತೀವಿ, ನಮ್ಮ ಮನಸ್ಸು ಶುದ್ಧ ಇರಬೇಕು ಅಂತಂದಾಗ ಸೂರ್ಯ ಕರೆಕ್ಟಾಗಿ ಹೇಳ್ದೆ ಲಕ್ಕಿ ಅಂತ ಹೇಳ್ತಾನೆ. ಆಗ ರಂಗನಾಥ್, ಇದೆಲ್ಲ ಆರಂಭ ಅಷ್ಟೇ ಕಣಮ್ಮ, ಇನ್ನ ಏನೇನೋ ಇದೆ, ನೀನು ಸೆಲೆಬ್ರೇಷನ್ ನೋಡ್ಬೇಕು, ನೀನು ಖುಷಿ ಪಡ್ತೀಯಾ ಅಂತಂದಾಗ ಅದು ನನಗೆ ಚೆನ್ನಾಗಿ ಗೊತ್ತು ಬಿಡು ಅಂತ ಹೇಳ್ತಾಳೆ. ಆದರೆ ನಾನು ಒಂದು ಯೋಚನೆ ಮಾಡ್ಕೊಂಡು ಬಂದಿದ್ದೀನಿ ಅಂತ ಹೇಳಿದಾಗ ಎಲ್ಲರೂ ಒಂದೊಂದು ರೀಸನ್ ಕೊಡ್ತಾರೆ, ಇದು ಮಾಡ್ತೀಯಾ ಅದು ಮಾಡ್ತೀಯಾ ಅಂದಾಗ, ನೀವು ಹೇಳಿದ್ದು ಯಾವುದೂ ಅಲ್ಲ ಅಂದಾಗ, ಏನಕ್ಕೆ ಇಷ್ಟೊಂದು ಸೀಕ್ರೆಟಾಗಿ ಇಟ್ಟಿದ್ದೀರಾ, ತಡ್ಕೊಳಕ್ಕಾಗ್ತಾ ಇಲ್ಲ, ಬೇಗ ಹೇಳಿ ಅಂತ ಅವಾಗ ಅವರ ಶ್ರುತಿ ಕೇಳ್ತಾಳೆ. ಅವಾಗ ನೀವೆಲ್ಲ ನನಗೆ ಗಿಫ್ಟ್ ಕೊಡ್ತೀರಲ್ಲ, ಅದು ನನಗೆ ಮನಸ್ಸಿಗೆ ಯಾವುದು ತುಂಬ ಇಷ್ಟ ಆಗುವಂತ ಕೊಡ್ತೀರೋ ಅವ್ರಿಗೆ ನಾನು ಗಿಫ್ಟ್ ಕೊಡ್ತೀನಿ ಅಂತ ಹೇಳ್ತಾಳೆ. ಅವಾಗ ಎಲ್ಲರೂ ಫುಲ್ ಖುಷಿ ಆಗ್ತಾರೆ. ಆಗ ಮನೋಜ್ ಫುಲ್ ಸೀಕ್ರೆಟು ಎಂಥ ಸ್ಪೆಷಲ್ಲು ಗಿಫ್ಟು ಅಂತ ಕೇಳಿದಾಗ, ಅದು ಯಾವುದು ಅಂದರೆ ಅಂತ ಹೇಳಿದಾಗ ಶಾಂತಿ ಏನು ಏನು ಅಂತ ಕೇಳಕ್ಕೆ ಹೋಗ್ತಾಳೆ. ಅದು ನನಗೆ ಮಾತ್ರ ಗೊತ್ತು ಅಂತ ಹೇಳ್ತಾಳೆ. ಅವಾಗ ಎಲ್ಲರೂ ಫುಲ್ ನಗ್ತಾ ಇರ್ತಾರೆ. ಕೊಡೋ ಗಿಫ್ಟು ನನ್ನ ಮನಸ್ಸಿಗೆ ತುಂಬ ಇಷ್ಟ ಆದರೆ ಅವ್ರಿಗೆ ನಾನು ಗಿಫ್ಟ್ ಕೊಡ್ತೀನಿ ಅಂತಂದಾಗ, ಸರಿ ಆಯಿತು ಕಣಮ್ಮ ನಿನ್ನಿಷ್ಟ, ನೀನು ತುಂಬ ಸುಸ್ತಾಗಿ ಬಂದಿದ್ಯಾ, ಬಾ ರೆಸ್ಟ್ ಮಾಡ್ಬಾ ಅಂತ ಕರ್ಕೊಂಡು ಹೋಗ್ತಾಳೆ. ಆಗ ಮನೋಜು ರೋಹಿಣಿ ಶಾಂತಿ ಹತ್ರ ಏನು ಗಿಫ್ಟ್ ಕೊಡ್ತಾರೆ ಅನ್ನೋದು ನಿಮಗೆ ಗೊತ್ತಾ ಅಂತ ಹೇಳಿದಾಗ, ಅವ್ರು ಏನು ಕೊಡ್ತಾರೆ ಅನ್ನೋದು ನನಗೇನು ಗೊತ್ತು, ಆದರೆ ದೊಡ್ಡದಾಗೆ ಏನೋ ಕೊಡ್ತಾರೆ ಕಣ್ರೋ ಅಂತ ಹೇಳ್ತಾಳೆ. ಈ ಕಡೆ ಸೂರ್ಯ ಟೆನ್ಷನ್ ಆಗಿರ್ತಾನೆ. ಏನಕ್ಕೆ ಟೆನ್ಷನ್ ಆಗಿದ್ದೀರಾ ಅಂತಂದಾಗ, ಲಕ್ಕಿಗೆ ಏನು ಕೊಡೋಕ್ಕಾಗ್ತಾ ಇಲ್ವಲ್ಲ, ಲಕ್ಕಿನೂ ಏನೋ ಗಿಫ್ಟ್ ಕೊಡ್ತಿದ್ಲು ಅಂತಂದಾಗ ಅವ್ರು ಕೊಡ್ತಾರೆ ಅಂತ ಕೊಡಬಾರ್ದು ನಾವು ಅಂತ ಹೇಳ್ತಾಳೆ. ಏ ಸುಮ್ಮನೆ ಇರೋ ಅಂತ ಹೇಳ್ತಾನೆ. ಸರಿ ನಾನು ಹೋಗ್ತೀನಿ ಅಂತಂದಾಗ ಅಲ್ಲಿ ಅಜ್ಜಿ ಬಂದಾಗ ಎಲ್ಲಿಗೆ ಹೋಗ್ತೀರಾ ಅಂತ ಹೇಳಿದಾಗ, ನೋಡು ಇಲ್ಲೇ ಇದ್ರೆ ಚೈನ್ ವಿಷಯ ಎತ್ಬಿಡ್ತೀನಿ ಅಂತಂದಾಗ, ಅಯ್ಯೋ ಬೇಡ ಬೇಡ, ಇಲ್ಲಾಂದರೆ ಅಜ್ಜಿಗೆ ತುಂಬ ಬೇಸರ ಆಗುತ್ತೆ ಅಂದಾಗ ಫಂಕ್ಷನ್ ಆಗೋ ಟೈಮಿಗೆ ಬರ್ತೀನಿ ನಾನು ಅಂತ ಹೋಗ್ತಾನೆ. ಸೂರ್ಯ ಆಚೆ ಹೋಗ್ತಾ ಇರುವಾಗ ಲಕ್ಕಿ ಎಲ್ಲೋ ಹೋಗ್ತಾ ಇದೀಯಾ ಅಂತಂದಾಗ ಸ್ವಲ್ಪ ಕೆಲಸ ಇದೆ ಅಂತಂದಾಗ, ಇದಕ್ಕೋಸ್ಕರ ನಾನು ಅಲ್ಲಿಂದ ಇಲ್ಲಿಗೆ ಬಂದಿರೋದು, ಎಲ್ಲರೂ ಖುಷಿಯಾಗಿ ಜೊತೆಯಾಗಿರ್ಬೇಕು ಅನ್ಕೊಂಡೆ ತಾನೇ ಬಂದಿದ್ದು ಅಂತ. ಅಮ್ಮ ಬಂದು ನಾನು ಹೋಗ್ಬೇಕೇನೋ ಆಚೆ ಅಂತಂದಾಗ, ಇಲ್ಲ ಅಪ್ಪ ಒಂದು ಸ್ವಲ್ಪ ಕೆಲಸ ಇದೆ ಅಂತಾನೆ. ಅದಕ್ಕೆ ಹೋಗ್ಲಿ ಬಿಡೋ, ಬರ್ತಾನಲ್ಲ ಸಂಜೆ ಬರಲಿ ಬಿಡು ಅಂತ ಹೇಳ್ದೆ. ರಂಗನಾಥ್, ಅಮ್ಮ ಇವರಿಬ್ರು ಸೇರಿ ದೊಡ್ಡದಾಗಿ ಪ್ಲಾನ್ ಮಾಡಿದಾರಮ್ಮ ನಿನಗೆ ಗಿಫ್ಟ್ ಕೊಡಕ್ಕೆ ಅಂತಂದಾಗ, ನನಗೆ ಅದು ಚೆನ್ನಾಗಿ ಗೊತ್ತು ಬಿಡು ಅಂತ. ಈ ಕಡೆ ರೂಮಲ್ಲಿ ಮನೋಜು ಯೋಚನೆ ಮಾಡ್ತಾ ಇರ್ತಾನೆ. ಅವಾಗ ರೋಹಿಣಿ ಬಂದ್ಬಿಟ್ಟು ಅಜ್ಜಿ ಬರ್ಡೇ ಇದೆ, ಬೇಗ ಬನ್ರಿ ಇವತ್ತು ಕೆಲಸದಿಂದ ಅಂತ ಹೇಳ್ತಾರೆ. ಅಜ್ಜಿ ಏನೋ ಗಿಫ್ಟ್ ಕೊಡ್ತೀನಿ ಅಂತಂದ್ರಲ್ಲ, ಏನು ಕೊಡ್ಬೋದು ಅಂತ ಹೇಳಿದಾಗ, ಫ್ಲಾಟ್ ಕೊಡ್ತಾರೆ ನಿಮಗೆ ಅಂತಂದಾಗ, ನಿಜ ಹೇಳ್ತಾ ಇದೀಯಾ ಅಂತಂದ್ರೆ ಬುದ್ಧಿ ಇಲ್ವಾ ನಿಮಗೆ ಅಂತ ಹೇಳ್ತಾಳೆ. ಅವಾಗ ರೋಹಿಣಿ ಗಿಫ್ಟ್ ಕೊಡೋದು ಅಂದಾಗ ನನಗೊಂದು ಒಳ್ಳೆ ಐಡಿಯಾ ಬಂದಿದೆ ಅಂತ, ಏನು ಅಂತ ಕೇಳಿದಾಗ ಅವರು ಮೇಕಪ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾಳೆ. ಮೇಕಪ್ದ ಅದು ಅಜ್ಜಿಗ ಅಂತ ಹೇಳಿದಾಗ, ನೀನು ಯಾವ ಕಾಲದಲ್ಲಿ ಇದೆಯಾ, ಹಳ್ಳಿಯವರು ತುಂಬ ಚೆನ್ನಾಗಿ ಮೇಕಪ್ ಮಾಡ್ಕೊತಾರೆ, ಅದನ್ನೇ ಕೊಡ್ತೀನಿ ಅಂತಂದಾಗ, ಅದೆಲ್ಲ ಸರಿಯಾಗಲ್ಲ, ಎಲ್ಲರೂ ತುಂಬ ದೊಡ್ಡ ದೊಡ್ಡದಾಗೆ ಗಿಫ್ಟ್ ಕೊಡ್ಬೋದು ಅನಿಸುತ್ತೆ, ಅವ್ರಿಗೆ ಇಷ್ಟವಾದವರಿಗೆ ಗಿಫ್ಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ ಅಂತಂದಾಗ, ನೀನು ಮೊದಲೇ ಮಗ ಅಲ್ವಾ, ಮೊದಲೇ ಮೊಮ್ಮಗ, ನಿನಗೆ ಗೊತ್ತಿರುತ್ತೆ ಹೇಳು ಅಂತ ಹೇಳಿದಾಗ ನನಗೆ ಸರಿಯಾಗಿ ಗೊತ್ತಿಲ್ಲ ಅಂತ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ನಾನು ಸೀರಿಯಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ. Thank you.